Hello everyone, welcome back to my cooking vlog. ಇವತ್ತು ಬ್ರೇಕ್ಫಾಸ್ಟ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಬ್ರೇಕ್ಫಾಸ್ಟ್ಗೆ ನಾನು ಆಲೂ ಪರೋಟ ಮಾಡೋಣ ಅಂತ ಲಿಸ್ಟ್ ಹಾಕ್ಕೊಂಡಿದ್ದೆ. ಸೊ ಅದೇ ರೀತಿ ಆಲೂ ಪರೋಟ ಮಾಡಲಿಕ್ಕೆ ಬಂದಿದ್ದೀನಿ. ಆಲೂ ಪರೋಟ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಎಷ್ಟು ಕೊಟ್ಟರು ತಿಂತಾರೆ, ಅಷ್ಟೂ ಚೆನ್ನಾಗಿರುತ್ತೆ ಆಲೂ ಪರೋಟ. ಸೊ ತುಂಬಾ ಸಿಂಪಲಾಗಿ ಮಾಡ್ಬೋದು. ಸೊ ಇಲ್ಲಿ ಆಲೂ ಪರೋಟ ಮಾಡೋದಕ್ಕೆ ಮೊದಲಿಗೆ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸುಮಾರಾಗಿ ಒಂದು ಎರಡರಿಂದ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಏಕೆಂದರೆ ಚಪಾತಿಗಿಂತನೂ ಸ್ವಲ್ಪ ದಪ್ಪದಾಗಿ ನಾವು ಉಂಡೆ ತೊಗೋಬೇಕು ಆಲೂ ಪರೋಟಾಗೆ. ಹಾಗಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನ್ ಎಣ್ಣೆನ ಹಾಕಿ ಮೊದಲಿಗೆ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಬಿಸಿ ಏನು ಮಾಡೋದು ಬೇಡ ಎಣ್ಣೆ, ಹಾಗೆಯೇ ಹಸಿ ಎಣ್ಣೆನೇ ಹಾಕ್ಕೋಬೋದು, ಅಥವಾ ನೀವು ಎಣ್ಣೆ ಬದಲಾಗಿ ತುಪ್ಪನಾದರೂ ಸಹ ಸೇರಿಸ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟು ನಾವು ಯಾವ ರೀತಿ ಕಲಿಸ್ತೀವಿ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿರಬೇಕು. ಇಲ್ಲಾಂದರೆ ಆಲೂ ಪರೋಟ ತುಂಬ ನಾವು ಒತ್ತಬೇಕಾದ್ರೆ ಒಳಗಡೆ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಹಾಗಂಥೇಳಿ ತುಂಬ ತೆಳುವಾಗಿ ಕೈಗೆಲ್ಲ ಅಂಟೋ ರೀತಿನಲ್ಲೂ ಇರಬಾರ್ದು. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಅಂದರೆ ಸಾಫ್ಟಾಗಿರಬೇಕು ಹಿಟ್ಟು, ಆ ರೀತಿಯಲ್ಲಿ ಕಲಿಸ್ಕೊಳ್ಳಿ. ಕಲಸಿದಾದ ನಂತರ ಚೆನ್ನಾಗಿ ನಾದಬೇಕು. ನಾವು ನಾದದಷ್ಟು ಸಾಫ್ಟ್ ಆಗುತ್ತೆ ಹಿಟ್ಟು. ಸೊ ನೋಡಿ, ಈ ರೀತಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ನಾದಿದ್ದೀನಿ ನಾನು. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ ನಂತರ ಒಂದು ಬೌಲನ್ನು ಹಾಕಿ ಒಂದು ಕಾಲು ಗಂಟೆನಾದರೂ ಅದು ಚೆನ್ನಾಗಿ ಸಾಫ್ಟ್ ಆಗಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಅದು ನೆನೆಯೋ ಅಷ್ಟರಲ್ಲಿ ಈ ಕಡೆ ಆಲೂಗೆಡ್ಡೆ ಪರೋಟ ಅಂದ ತಕ್ಷಣ ನಾವು ಆಲೂಗೆಡ್ಡೆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಲ್ವ. ಹಾಗಾಗಿ ನಾನು ಮೊದಲೇ ಒಂದು ಅರ್ಧ ಕೆ ಜಿ ಆಗುವಷ್ಟು ಆಲೂಗೆಡ್ಡೆನ ನಾನು ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಂಡಿದ್ದೆ. ಬೆಂದಿರೋ ಅಂಥ ಆಲೂಗೆಡ್ಡೆ ಸಿಪ್ಪೆ ಎಲ್ಲ ಬಿಡಿಸಿ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ರೀತಿ ನಾನ್ ಸ್ಟಿಕ್ ಪಾತ್ರೆ ನಾನು ಮುಂಚೆ ಉಪಯೋಗಿಸ್ತಾ ಇದ್ದೆ, ಇವಾಗೆಲ್ಲ ನಾನ್ ಸ್ಟಿಕ್ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ. ಸೊ ಈ ರೀತಿ ಹಿಟ್ಟು ಕಲಸೋದಕ್ಕೆ ಅದಕ್ಕೆಲ್ಲ ಮಾತ್ರ ಯೂಸ್ ಮಾಡ್ತೀನಿ ನಾನು ಅಷ್ಟೇ. ಏಕೆಂದರೆ ಎಸೆಯೋದಕ್ಕೂ ಮನಸ್ಸು ಬರಲ್ಲ ಅಲ್ವಾ, ಹಾಗಾಗಿ ಅದರಿಂದ ಏನು ಹೀಟ್ ಮಾಡಲ್ಲ ನಾನು. ಅಂದರೆ ಬಿಸಿ ಮಾಡಿದ್ರೆ ಅಲ್ವಾ ಅದ್ರದ್ದು ನಮಗೆ ಎಫೆಕ್ಟ್ ಆಗೋದು. ಹಾಗಾಗಿ ಈ ರೀತಿ ಹಿಟ್ಟು ಕಲಸೋದಕ್ಕೆ, ಪಲ್ಯಗಳು ಏನಾದರೂ ಉಳಿದಿದ್ರೆ ಅದನ್ನೆಲ್ಲ ಸ್ಟೋರ್ ಮಾಡಲಿಕ್ಕೆ ನಾನು ಉಪಯೋಗಿಸ್ತೇನೆ. ಪರೋಟ ಸ್ಟಫಿಂಗಿಗೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೋಬೇಕು ಸಣ್ಣದಾಗಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೋಬೇಕು. ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಆದರೆ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿ ಕಟ್ ಮಾಡಿಟ್ಕೊಂಡಿದ್ದಂಥ ಅಷ್ಟು ಪದಾರ್ಥನ ನಾನು ಆಲೂಗೆಡ್ಡೆ ಬೆಂದಿರೋದಕ್ಕೇ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಚಮಚ ಆಗುವಷ್ಟು ಜೀರಿಗೆ, ರೆಡ್ ಚಿಲ್ಲಿ ಪೌಡರ್ ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇದೇನು ಖಾರ ಅಂತ ಅನಿಸಲ್ಲ, ಒಳಗಡೆ ಸ್ಟಫ್ ಮಾಡ್ತೀವಿ, ಹಾಗೆಯೇ ಮೇಲ್ಗಡೆ ಪ ಏನು ಲೇಯರ್ ಇರುತ್ತೆ ಚಪಾತಿದು ಅದು ಸ್ವಲ್ಪ ಸಪ್ಪೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಖಾರ ಮುಂದವಾಗಿದ್ರೇ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮ್ಯಾಶ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶರ್ ಆದರೂ ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ಕೈನಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡಿನಾದರೂ ಸಹ ಇಟ್ಕೋಬೋದು. ಇದೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಒಂದು ಐದು ಹತ್ತು ನಿಮಿಷನೇ ಆಗಿತ್ತು. ಹಿಟ್ಟನ್ನು ಸಹ ಚೆನ್ನಾಗಿ ನೆಂದಿದೆ. ಇದು ಇವಾಗ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹತ್ಕೊಂಡು ನೋಡಿ, ಇಲ್ಲಿ ಒಂದು ಬಾಲ್ ಗಾತ್ರದಲ್ಲಿ ನಾನು ಉಂಡೆಗಳನ್ನ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಚಪಾತಿಗೆ ಯೂಶ್ವಲಿ ಇಷ್ಟು ದಪ್ಪ ಉಂಡೆ ತೊಗೊಳ್ಳಲ್ಲ ನಾನು, ಆದರೆ ಪರೋಟಾಗೆ ಸ್ಟಫಿಂಗ್ ಒಳಗಡೆ ಚೆನ್ನಾಗಿ ಬರಬೇಕು, ಹಾಗೆ ಒಂದು ಪರೋಟ ತಿಂದ್ರೇ ಸಾಕು, ಹೊಟ್ಟೆ ತುಂಬೋಗಬೇಕು, ಆ ರೀತಿ ಮಾಡ್ತೀನಿ ನಾನು ಯಾವತ್ತೂ. ಹಾಗಾಗಿ ಸ್ವಲ್ಪ ದಪ್ಪನೇ ಇಟ್ಕೊತೀನಿ. ಹಾಗೆ ಆಲೂಗೆಡ್ಡೆ ಪರೋಟ ಮನ್ ನಮ್ಮ ಮನೆಯಲ್ಲಿ ಸ್ವಲ್ಪ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಏಕೆಂದರೆ ಸಂಜೆ ಬೆಳಗ್ಗೆನೇ ಪರೋಟ ಮಾಡಿ ಇಟ್ಬಿಟ್ಟಿರ್ತೀನಿ ಎಲ್ಲನೂ. ಸಂಜೆ ಆ ಪರೋಟ ಮಿಕ್ಕಿರುತ್ತಲ್ಲ, ಅದನ್ನು ಓವನ್ನಲ್ಲಿ ಚೆನ್ನಾಗಿ ಕ್ರಿಸ್ಪ್ ಮಾಡಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿನೂ ಹಾಗೆ ಉಂಡೆ ಮಾಡಿಟ್ಕೊಂಡೆ ಚಪಾತಿ ಹಿಟ್ಟು. ಈ ಕಡೆ ಆಲೂಗೆಡ್ಡೆ ಪಲ್ಯ ಅಂದರೆ ಒಳಗಡೆ ಆಲೂಗೆಡ್ಡೆ ಸ್ಟಫಿಂಗ್ ಏನು ರೆಡಿ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಸಹ ಉಂಡೆ ಮಾಡ್ಕೊತಾ ಇದ್ದೀನಿ. ನಾವು ಈ ಗೋಧಿ ಹಿಟ್ಟಿಂದ ಚಪಾತಿ ಉಂಡೆ ಎಷ್ಟು ತೊಗೊಂಡಿರ್ತೀವೋ ಅದಕ್ಕಿಂತ ಒಂದು ರೌಂಡ್ ಸ್ವಲ್ಪ ದಪ್ಪ ತೊಗೋಬೇಕು ಒಳಗಡೆ ಸ್ಟಫಿಂಗು. ಎರಡು ಸಮ ಸಮ ತೊಗೋಬೇಡಿ, ಒಳಗಡೆ ಸ್ವಲ್ಪ ಫಿಲ್ಲಿಂಗ್ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸೊ ನೋಡಿ, ದಪ್ಪ ದಪ್ಪ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಎಂಟು ಕರೆಕ್ಟಾಗಿ ಆಗಿದೆ, ಎಂಟು ಪರೋಟ ಆಗಿದೆ ನನಗೆ ಮೂರು ಕಪ್ ಗೋಧಿ ಹಿಟ್ಟಿನಲ್ಲಿ. ಇವಾಗ ಪರೋಟ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಒಂದು ಉಂಡೆ ಚಪಾತಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಗೋಧಿ ಹಿಟ್ಟಿನಲ್ಲಿ ಹೊರಳಿಸಿ ಸ್ವಲ್ಪ ಪೂರಿ ಥರ ಲಟ್ಟಿಸ್ಕೊಳ್ಳಿ. ಆನಂತರ ಮಧ್ಯಭಾಗದಲ್ಲಿ ಇದು ಆಲೂಗೆಡ್ಡೆ ಸ್ಟಫಿಂಗ್ ಏನಿರುತ್ತಲ್ಲ ಅದನ್ನೆಲ್ಲ ಇಟ್ಟು ನೀಟಾಗಿ ಸ್ಟಫ್ ಮಾಡಿ ಮೇಲ್ಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ಸವರ್ಬಿಟ್ಟು ಕೈನಲ್ಲೇ ಫಸ್ಟ್ ಈ ರೀತಿ ತಟ್ಕೋಬೇಕು. ಆವಾಗ ಒಳಗಡೆ ಸ್ಟಫಿಂಗ್ ಏನು ಹಾಕಿರ್ತೀವಲ್ವ ಅದು ಮೂಲೆ ಮೂಲೆಗೂ ಕರೆಕ್ಟಾಗಿ ಹೋಗುತ್ತೆ. ಇಲ್ಲ ಅಂದರೆ ಸೈಡ್ಸ್ ಎಡ್ಜಸ್ಸಲ್ಲೆಲ್ಲ ಬರೀ ಚಪಾತಿ ಹಿಟ್ಟು ಉಳ್ಕೊಳ್ಳುತ್ತೆ, ಮಧ್ಯದಲ್ಲಿ ಮಾತ್ರ ಸ್ಟಫಿಂಗ್ ಉಳ್ಕೊಳ್ಳುತ್ತೆ, ಆ ರೀತಿ ಆಗುತ್ತೆ. ಪ್ರೆಷರ್ ಕೊಡಬಾರ್ದು, ಪ್ರೆಷರ್ ಹಾಕ್ದೇ ನೀಟಾಗಿ ಲಟ್ಟಿಸ್ಕೋಬೇಕು ಇದನ್ನು. ಒಂದೇ ಸಲ ಹಿಟ್ಟು ಹತ್ಕೊಂಡ್ರೆ ಸಾಕು, ಜಾಸ್ತಿ ಹಿಟ್ಟು ಹಾಕ್ತಾನೇ ಇರಬೇಕು ಅಂತೇನಿಲ್ಲ. ಸೊ ನೋಡಿ, ಒಳಗಡೆ ಸ್ಟಫಿಂಗು ಎಲ್ಲೂ ಹೊರಗಡೆ ಬಂದಿಲ್ಲ, ನೀಟಾಗಿ ಪರೋಟಾನ ಲಟ್ಟಿಸ್ಕೊಂಡಿದ್ದೀನಿ. ಸ್ಟಾರ್ಟಿಂಗೇ ಮಾಡಬೇಕು ಅಂದರೆ ಯಾರಿಗೂ ಸಹ ಬರಲ್ಲ. ನನಗೂ ಸಹ ಸ್ಟಾರ್ಟಿಂಗ್ ನಾನು ಮದುವೆ ಆದ ಹೊಸದ್ರಲ್ಲಿ ಆಲೂ ಪರೋಟ ಏನಾದರೂ ಮಾಡಬೇಕು ಅಂತ ಅಂದಾಗ ಹೊರಗಡೆನೇ ಅರ್ಧ ಅರ್ಧ ಬಂದ್ಬಿಡ್ತಾಯಿತ್ತು. ಸೊ ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ನಮ್ಗೆ ಇಂಟ್ರೆಸ್ಟ್ ಇದ್ದರೂ ಖುಷಿಯಿಂದ ನಾವು ಅಡುಗೆ ಮಾಡಬೇಕು ಅಂತ ಅಂದರೆ ಈ ರೀತಿ ಚೆನ್ನಾಗಿ ಕಲ್ತ್ಕೊತೀವಿ ನಾವು. ಸೊ ನೋಡಿ, ಇಲ್ಲಿ ಸೆಕೆಂಡ್ ಪರೋಟನೂ ಅಷ್ಟೇ, ಸ್ವಲ್ಪನೂ ಸಹ ಹರಿದಿಲ್ಲ, ಮುರಿದಿಲ್ಲ, ಯಾವುದೇ ಸ್ಟಫಿಂಗು ಹೊರಗಡೆ ಬಂದಿಲ್ಲ. ಈ ರೀತಿ ಮಾಡಿ ಇಟ್ಕೊಬಿಡಿ. ಚಪಾತಿ ಆಗಲಿ, ರೊಟ್ಟಿ ಆಗಲಿ, ಆಲೂ ಪರೋಟ ಆಗಲಿ ಸ್ವಲ್ಪ ಕಬ್ಬಿಣದ ಪ್ಯಾನ್ನ ಯೂಸ್ ಮಾಡಿದ್ರೆ ಕಾವಲಿನ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ.
ಚೆನ್ನಾಗಿ ಕಾದಿರಬೇಕು ಹೊಗೆ ಬರೋ ರೀತಿನಲ್ಲಿ, ಇಲ್ಲಾಂದರೆ ಅದು ಚೆನ್ನಾಗಾಗಲ್ಲ. ಮೊದಲನೇ ಪರೋಟ ಆಗಲಿ ಮೊದಲನೇ ಚಪಾತಿ ಆಗಲಿ ಏನೇ ಮಾಡಿದ್ರೂ ಸ್ವಲ್ಪ ಹಾರ್ಡ್ ಅಂತ ಅನಿಸುತ್ತೆ. ಸೊ ನೋಡಿ, ಒಂದು ಕಡೆ ಸ್ವಲ್ಪ ನಿಧಾನನೇ ಬೇಯೋದು ಇದು, ಯಾಕೆಂದರೆ ಸ್ವಲ್ಪ ದಪ್ಪ ಮಾಡಿರ್ತೀವಿ ಆ್ಯಂಡ್ ಅಗ್ಗಗ್ಲಕ್ಕೆ ಮಾಡಿರ್ತೀವಿ ಅಲ್ವಾ. ಹೈ ಫ್ಲೇಮ್ನೇ ಇಟ್ಕೊಳ್ಳಿ, ತುಂಬ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಎಲ್ಲ ಏನೂ ಮಾಡೋದು ಬೇಡ. ಇದು ಸ್ವಲ್ಪ ಹೊತ್ತು ಬೇಯಿಸ್ತಿದ್ದ ಹಾಗೆಯೇ ಫ್ಲಿಪ್ ಮಾಡಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿದ್ದೀನಿ ಮೇಲೆ. ನೀವು ಬೇಕಿದ್ದರೆ ಬೆಣ್ಣೆ, ತುಪ್ಪ ಏನನ್ನಾದರೂ ಹಾಕ್ಕೋಬೋದು. ಇನ್ನೊಂದು ಕಡೆನೂ ಅಷ್ಟೇ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬಿಟ್ಟು ಈ ರೀತಿ ಫ್ಲಿಪ್ ಮಾಡಿ. ನಿಮಗೆ ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಕ್ರಿಸ್ಪ್ ಆಗೋವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೋಬೋದು. ಸೊ ನೋಡಿ ಎಷ್ಟು ಅಗಲ ಇದೆ ಪರೋಟ, ಒಂದೇ ಪರೋಟ ತಿಂದರೆ ಸಾಕು ಆ ರೀತಿ ಆಗುತ್ತೆ. ಆ್ಯಂಡ್ ಈ ಪರೋಟಾಗೆ ಏನಾದರೂ ನೆಂಚ್ಕೋಬೇಕು ಅಂತ ಅನ್ಸೋದೇ ಇಲ್ಲ, ಹಾಗೇ ತಿನ್ಬಿಡ್ಬೋದು. ಒಳಗಡೆ ಸ್ಟಫಿಂಗ್ ಅಷ್ಟು ರುಚಿಯಾಗಿರುತ್ತೆ. ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ರೂ ಸಾಕು, ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳೆಲ್ಲ ಉಪ್ಪಿನಕಾಯಿ ಅಷ್ಟು ತಿನ್ನಲ್ವಲ್ಲ, ಅವ್ರುಗಳಿಗೆ ಸ್ವಲ್ಪ ಟೊಮೆಟೊ ಸಾಸ್ ಅಥವಾ ಕೆಚಪ್ನ ಸರ್ವ್ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಚಪಾತಿ ಥರ ಇದು ಬೇಗ ಬೇಗ ಬೇಯೋದಿಲ್ಲ. ಸೊ ಒಂದು ಪರೋಟ ಬೇಯಿಸಲಿಕ್ಕೆ ಒಂದು ನಾಲ್ಕರಿಂದ ಐದು ನಿಮಿಷನಾದರೂ ಬೇಕಾಗುತ್ತೆ ಹೈ ಫ್ಲೇಮ್ನಲ್ಲಿ. ಸೊ ನೋಡಿಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕು, ತುಂಬಾ ಸೀ ಸೀದೋಗೋ ರೀತಿಯಲ್ಲೂ ಬೇಯಿಸ್ಕೋಬಾರ್ದು. ಸೊ ನೋಡಿ, ಇಲ್ಲಿ ಒಂದು ಪರೋಟ ಹಾಕ್ತಿದ್ದ ಹಾಗೆಯೇ ನಾನು ಅದೇ ಕಾವಲಿಗೆ ಇನ್ನೊಂದು ಪರೋಟನೂ ಹಾಕಿ ಇಲ್ಲಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಪರೋಟಗಳಂತೂ. ಆ ಕಾವಲಿ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲ ನಾನು ಮಾಡಿದ್ದೀನಿ ಪರೋಟ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಖಂಡಿತ ಈ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನನ್ನ ಮಗನಿಗೆ ನಾನು ಈ ರೀತಿ ಪಿಜ್ಜಾ ಥರ ಶೇಪಲ್ಲಿ ಕಟ್ ಮಾಡಿ ಕೊಡ್ತೀನಿ ಯಾವಾಗ್ಲೂ. ಅವನು ಏನನ್ನೂ ನೆಂಚ್ಕೊಳ್ಳೋದಿಲ್ಲ, ಜಸ್ಟ್ ಹಾಗೆ ಎತ್ಕೊಂಡು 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 ತಿನ್ಬಿಡ್ತಾನೆ. ಸೊ ನಮಗೆ ಹಾಗೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ನಾರ್ಮಲಾಗಿ ಮೊಸರು ಹಾಗೆ ಉಪ್ಪಿನಕಾಯಿ ಜೊತೆ ಇಲ್ಲಿ ತಿಂತಾಯಿದ್ದೀನಿ. ಹಾಗೆ ತಿನ್ನೋಕ್ಕೂ ಚೆನ್ನಾಗಿತ್ತು. ಮೊಸರು ಸಹ ಮನೆಯಲ್ಲಿ ಮಾಡಿರೋದು ತುಂಬಾ ಸ್ವೀಟಾಗಿತ್ತು. ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ.